ನಮಸ್ಕಾರ. ನಾವು ಊರಿಂದ ಬಂದು ವಾಪಸ್ ಬಂದು ಎರಡು ದಿನಕ್ಕೆ ಮತ್ತೆ ವಾಪಸ್ ಊರಿಗೆ ಹೋಗ್ತಿದೀವಿ.
ಜಾಲಿ ಜಾಲಿ ಫುಲ್ ಜಾಲಿ.
ಅಷ್ಟೇ.
ಮಾದಪ್ಪನ್ಗೆ ಜಾಲಿ.
ಹಾಯ್ ಹಾಯ್ ಫ್ರೆಂಡ್ಸ್, ನೀನಕ್ಕ. ಎಸ್, ನಮಸ್ಕಾರ and welcome back to my YouTube channel. ಈ ವ್ಲಾಗ್ನ ನೀವು ತುಂಬ ಲೇಟಾಗಿ ನೋಡ್ತಾ ಇರ್ತೀರಾ, ಬಟ್ ನಾವು ಊರಿಂದ ಬಂದು ವಾಪಸ್ ಬಂದು ಎರಡು ದಿನಕ್ಕೆ ಮತ್ತೆ ವಾಪಸ್ ಊರಿಗೆ ಹೋಗ್ತಿದ್ದೀವಿ. ಆ, ಇವತ್ತು ನಮ್ಮೂರಲ್ಲಿ ಕಾರ್ತಿಕ, ಕರೆಕ್ಟ್, ಕಾರ್ತಿಕೆ ಅಂತಾರೆ.
ಕಾರ್ತಿಕೆ.
ಸೊ ಅದನ್ನು ಮಾಡ್ತಿದ್ದಾರೆ. ಲಾಸ್ಟ್ ಕಾರ್ತಿಕ ಸೋಮವಾರ ಇದ್ದಿದ್ದರಿಂದ ನಿನ್ನೆ, ಇವತ್ತು ಸೆಲೆಬ್ರೇಟ್ ಮಾಡ್ತಾರೆ. ಆ, ಏನು ಇರೋ ಬರೋ ದೇವ್ರನ್ನೆಲ್ಲ ಹಿಡ್ದಿದ್ದಾಯ್ತು ನಮ್ಮಮ್ಮ. ನಮ್ಮೂರಲ್ಲಿ ಮನೆ ಇದೆ ಅಂದಮೇಲೆ ನಮ್ಮೂರು ದೇವ್ರನ್ನೂ ಹಿಡಿಬೇಕಲ್ವಾ? ನಂಗನ್ಸುತ್ತೆ ನೀನು ಮಾಡೋ ಪೂಜೆಗೆ, ನೀನು ಕರೆಯೋ ದೇವ್ರಿಗೆ ಒಂದಿನ ದೇವರೇ ಪ್ರತ್ಯಕ್ಷ ಆಗ್ಬಿಡ್ತಾನೆ ಕಲಿಗಾಲದಲ್ಲೂ.
ಹ್ಮ್. ಓ, ಆದ್ರೆ ಆ ಪರಮಾತ್ಮನ ಜೊತೆಲೆ ನಾನು ಹೊರ್ಟೋಯ್ತೀನಿ.
ಏನು ಏನು ಮಾತಾಡ್ತೀಯ ನೋಡು.
ಅದಕ್ಕಿಂತ ಪುಣ್ಯ ಇನ್ನೇನಿದೆ ಹೇಳು?
ಹ್ಮ್, ಹಿಂಗೆಲ್ಲ ಇಲ್ಲ, ಜಸ್ಟು ನಮ್ಮಮ್ಮ ಕರ್ಸ್ಬಿಡ್ತಾರೆ ದೇವ್ರನ್ನ.
ಪುಣ್ಯ ಅಲ್ವೇನೆ ಇದು?
ನಾನು ಹೇಳ್ತಿದ್ದೀನಿ, ಕರ್ಸಿದಾಗ ನಿಮಗೂ ತೋರಿಸ್ತೀನಿ. ಸೊ ಅದಕ್ಕೇ ನಮ್ಮ ಊರ ದೇವ್ರು ಯಾರಿದ್ದಾರೆ, ಯಾರ್ಯಾರಮ್ಮ? ಮುಚ್ಚಮ್ಮ, ಮಂಚಮ್ಮ, ಮೂರು ಜನಕ್ಕೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಬರ್ಬೇಕು ಅಂತ ನಾವು ಇವಾಗ ಹೊರಟಿದ್ದೀವಿ.
ಚಮ್ಮ, ಮಂಚಮ್ಮ, ಮೂಗ್ಮಾರಮ್ಮ.
It's five O clock ಇವಾಗ, ಫೈವ್ ಥರ್ಟಿ. ಸೊ ಇವಾಗ ಹೋಗಿ ಫಟಾಫಟ್ ಅಂತ ಹೋಗಿ ಮ್, ಊರಲ್ಲಿ ಜಾತ್ರೆ ನೋಡಿಕೊಂಡು, ಜಾತ್ರೆ ಇರೋಲ್ಲ ಬಟ್ ಸ್ಟಿಲ್ ಸೆಲೆಬ್ರೇಷನ್ ಇರುತ್ತೆ. ಊರಲ್ಲಿ ಸೆಲೆಬ್ರೇಷನ್ ನೋಡೋದೇ ಚಂದ, ದೇವರೆಲ್ಲ ಸಕ್ಕದಾಗಿ ಕುಣಿಸ್ತಾರೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ನೋಡೋಕ್ಕೆ. ಸೊ ಹೋಗಿ ನೋಡಿಕೊಂಡು ವಾಪಸ್ ಬಂದುಬಿಡೋದೆ, ಅಲ್ಲೇ ಇರಲ್ಲ. ಆ್ಯಂಡ್ ನಾವು ಊರಲ್ಲಿ ಯಾರಿಗೂ ಹೇಳಿಲ್ಲ, ನಮ್ಮ ಎರಡು ಆಂಟಿಗೂ ಹೇಳಿಲ್ಲ. ನಮ್ಮ ಮಮ್ಮಿ ಅಪ್ಪಿ ತಪ್ಪಿ ಬೆಳಗ್ಗೆ ನಮ್ಮ ಚಿಕ್ಕ ಆಂಟಿಗೆ ಹೇಳ್ಬಿಟ್ಟಿದ್ರು. ಬಟ್ ಇವಾಗ ಮತ್ತೆ ಫೋನ್ ಮಾಡಿದಾಗ ಇಲ್ಲ ಮಲ್ಕೊಂಡಿದ್ದಾರೆ ಅಂತ ಹೇಳಿದ್ವಿ. ಸೊ ಯಾರಿಗೂ ಗೊತ್ತಿಲ್ಲ, it's going to be a surprise visit. ಹಾಗೆ ನಾನು ನನ್ನ ವಾಚ್ ಬಿಟ್ಬಿಟ್ಟಿದ್ದೀನಿ. ಮತ್ತು ಗುರುಪ್ರವೇಶದ ದಿನ ಅಲ್ಲಿ ಪುಳಿಯೋಗರೆ ಮಾಡಿದ್ರಂತೆ, ಅದು ನಂಗೆ ತಿನ್ನೋಕ್ಕೆ ಆಗಿಲ್ಲ. ಸೊ ಪುಳಿಯೋಗರೆ ಗೊಜ್ಜು ಮಿಕ್ಕಿದೆ, ಅದು ಇಸ್ಕೊಂಬರ್ಬೇಕು. ನನ್ನ ವಾಚ್ ಇಲ್ಲದೆ ಎಷ್ಟು ಇನ್ಕಂಪ್ಲೀಟ್ ಅನಿಸುತ್ತೆ ನೋಡಿ. ಯಾ, ಇವಾಗ ನಿಮಗೆ ಬರೋಕ್ಕೆ ಕಾಯ್ತಾಯಿದ್ದೀವಿ. ಅವ್ನು ಹೋಗಿ ಕಾರ್ ತೊಗೊಂಡು ಬರ್ತೀನಿ ಅಂತ ಹೋಗಿದ್ದಾನೆ. ಸೊ ಅವ್ನು ಬಂದ ತಕ್ಷಣ ಹೋಗದೆ ಇವಾಗ ಹೊರಟ್ರೆ ಹೋಪ್ಫುಲ್ಲಿ ಒನ್ ಅವರಲ್ಲಿ ರೀಚ್ ಆಗಿ ಎಲ್ಲ ನೋಡಿಕೊಂಡು ಬರ್ಬೋದು. ಏನಂತೀರಾ? ನಮ್ಮ ಮನೆ ನೋಡಿಬಿಟ್ರೆ ನೀವು ನಮ್ಮ ಜೊತೆ ಅತ್ತು ಬಿಡ್ತೀರಾ ನೋಡಿ ಹೆಂಗಿದೆ ಅಂತ.
ಹ್ಮ್.
ಅವಳೊಬ್ಳು ನಮ್ಮನ್ನ ಬೈಕೋತಾ ಇರ್ತಾಳೆ, ಹಿಂಗೆ ಬಂದು ಹಿಂಗೆ ಹೋಗ್ತಿದ್ದೀರಲ್ಲ ಅಂತ. ಹ್ಞೂ ಬೇಡದ ಗುಬ್ಬಿ, ಬಾಯ್ ಗೊಂಬೆ, ಬಾಯ್. ಇವ್ರಿಗೆ ಮಾಡೋಕ್ಕೆ ಕೆಲಸ ಎಲ್ಲ ಮೂರು ಮೂರು ದಿನಕ್ಕೆ ಹೋಗಿದ್ದಾರೆ ಅಂತ ಬೈಕೋತಾ ಇರ್ತಾರೆ.
ಚಾಮೆ ಮಾಡ್ಕೊಂಡ್ ಬಂದ್ಬಿಡ್ತೀವಮ್ಮ, ಇರಲ್ಲ ಅಲ್ಲೇ ಬಂದ್ಬಿಡ್ತೀವಿ. ಅಣ್ಣ ಬಂದು ಬೂವ ಹಾಕ್ತಾನೆ, ಬೂವ ತಿನ್ಕೊ. ಪಚ್ಚ ಬಾಯಲ್ಲಿ ಬೆಡ್ಶೀಟ್ ಉತ್ತಿಸ್ತೀನಿ, ಬಾಯ್ಲಿ ಬಾಯ್ಲಿ
ನಮ್ಮಮ್ಮ ಚಳಿ ಅಂತ ಅವಳ ಮೇಲೆ ಆ ಬೆಡ್ಶೀಟ್ ಹೊಚ್ತಾರೆ, ಅವಳು ಐದು ನಿಮಿಷ ಇಟ್ಕೊಳ್ಳಲ್ಲ ಆ ಬೆಡ್ಶೀಟ್ನ.
ಬಾಯ್ಲಿ.
ಸೊ ನಮ್ಮ ಮನೇಲಿ ಒಂದು ಸ್ವಲ್ಪ ಜಾಸ್ತಿ ಚಿಕ್ಕ ಚಿಕ್ಕ ಜಿರಳೆ ಆಗ್ಬಿಟ್ಟಿತ್ತು ಅಡುಗೆ ಮನೇಲಿ. ಮತ್ತು ನಮ್ಮ ಮಮ್ಮಿ ಒಂದು ವರ್ಷದಿಂದ ಇರಲಿಲ್ವಲ್ಲ ಮನೆ ನೀಟಾಗಿ ಕ್ಲೀನ್ ಮಾಡೋಕ್ಕೆ, ಸೊ ಅದರಿಂದ ಆಗ್ಬಿಟ್ಟಿತ್ತು. ಅದಕ್ಕೆ ನಾವು ಊರಿಂದ ಬರೋಕ್ಕೆ ಮುಂಚೆ ಪೆಟ್ರೋಲ್ ಪೆ ಛೀ ಪೆಸ್ಟ್ ಕಂಟ್ರೋಲ್ ಮಾಡ್ಸೋಣ ಅಂತ ಪೆಸ್ಟ್ ಕಂಟ್ರೋಲ್ ಮಾಡಿಸಿದ್ವಿ. ಆ್ಯಂಡ್ ನಿನ್ನೆ ನಾವು ಮನೆಗೆ ಬಂದ್ವಿ, ಯಪ್ಪ ಕುತ್ಕೊಂಡು ಅತ್ತು ಬಿಡಬೇಕು ಅನ್ನಿಸ್ತು ನಮಗೆ, ಹಾಗಿತ್ತು ಮನೆ. ಅಲ್ಲಿ ಇಡೀ ಮನೇಲಿ ಮಲ್ಕೊಳಕ್ಕೆ ಮಾತ್ರ ಜಾಗ ಮಾಡ್ಕೊಂಡು ನಾವು ಮಲ್ಕೊಂಬಿಟ್ವಿ. ಬಂದಿದ್ದೆ ಮಧ್ಯರಾತ್ರಿ ಅಲ್ವಾ ಅದಕ್ಕೆ. ಆ್ಯಂಡ್ ನಿನ್ನೆ ಇಡೀ ದಿನ ನಮ್ಮಮ್ಮ ಕ್ಲೀನ್ ಮಾಡಿದ್ದಾರೆ. ನಾನು ಬೆಳಗ್ಗೆ ಆಫೀಸ್ಗೆ ಹೋಗೋವರೆಗೂ ಪಾತ್ರೆ ಎಲ್ಲ ತೊಳ್ಕೊಟ್ಟು ಎಲ್ಲ ಕ್ಲೀನ್ ಮಾಡ್ಕೊಟ್ಟು ಹೋದೆ. ಬಟ್ ಸ್ಟಿಲ್ ನಾನು ಹೋಗಲೇಬೇಕಾಗಿತ್ತು ನಿನ್ನೆ, ಯಾಕಂದರೆ ಒಂದು ವೀಕಿಂದ ಹೋಗಿರ್ಲಿಲ್ವಲ್ಲ ಅದಕ್ಕೆ. ಆ್ಯಂಡ್ ನಮ್ಮ ಮಮ್ಮಿ ಇಡೀ ಮನೆ ಕ್ಲೀನ್ ಮಾಡಿದ್ದಾರೆ ನಿನ್ನೆ, ಇನ್ನೂ ಅಷ್ಟಿದೆ, ಇನ್ನೂ ಕ್ಲೀನ್ ಮಾಡಬೇಕು. ಸೊ ಯಾ, ನಿಧಾನಕ್ಕೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಿಟ್ಟಿದ್ದೀವಿ ಅಷ್ಟೇ. ಯಾಕಂದರೆ ಜಾಸ್ತಿ ಓವರ್ ವಾಶ್ ಮಾಡೋಕ್ಕೂ ಆಗಲ್ಲ ವಾಷಿಂಗ್ ಮಿಷಿನಲ್ಲಿ, ಮಾಡಿದ್ರೂ ಒಣಗಾಕಕ್ಕೆ ಜಾಗ ಬೇಕು.
ಜಾಗ ಇಲ್ಲ.
ಮುಗಿಯಲಾರದ ಕತೆ ನಮ್ಮದು. ಬಟ್ ಸ್ಟಿಲ್ ಬನ್ನಿ ಊರಿಗೆ ಹೋಗೋಣ. ಸೊ ನಾವು ಆನ್ the way ಹೋಗ್ತಾ ಚಿನ್ನೂನು ಕರ್ಕೊಂಡು ಹೋದ್ವಿ. ಅದು ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ, ಬಟ್ ಇದು ಚಿನ್ನೂನೇ ಕ್ಯಾಪ್ಚರ್ ಮಾಡಿದ್ದು. ಸೊ ಅವಳನ್ನೂ ಕರ್ಕೊಂಡು ಇವಾಗ ನಾವು ಹೈವೇ ಹತ್ತಿ ಹೋಗ್ತಾ ಇದೀವಿ. ಹೈವೇ ಹತ್ಬಿಟ್ರೆ ಒನ್ ಅವರ್ ಅಷ್ಟೇ. ಆ್ಯಂಡ್ ನಾನಿಲ್ಲಿ ಪಬ್ಜಿ ಹುಚ್ಚು, ನನಗೆ ಇವಾಗ ಸ್ಟಾರ್ಟ್ ಆಗಿಬಿಟ್ಟಿದೆ, ಪಬ್ಜಿ ಆಡ್ತಾಯಿದ್ದೀವಿ. ಹಾಯ್ ಫ್ರೆಂಡ್ಸ್, ಹೆಂಗೆ ಸರ್ಪ್ರೈಸು? ಎಲ್ಲಿ ನೋಡ್ದೆ ನೀವು ನನ್ನ? ನೀನಕ್ಕ? ನಾನು ಹೇಳ್ದಂಗೆ ಯಾರಿಗೂ ಗೊತ್ತಿರಲಿಲ್ಲ ನಾವು ಊರಿಗೆ ಹೋಗ್ತಾ ಇರೋದು. ನಮ್ಮ ಚಿಕ್ಕಂಟಿಗೆ ಮಾತ್ರ ಲಾಸ್ಟ್ ಮಿನಿಟಲ್ಲಿ ಗೊತ್ತಾಗೋಯ್ತು, ಬಟ್ ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ಸೊ ಇವಾಗ ನಮ್ಮ ತಾತನ ಸರ್ಪ್ರೈಸ್ ಮಾಡೋಣ ನಾವು ಬಂದಿದ್ದೀವಿ ಅಂತ. ನಮಸ್ಕಾರ.
ಅಣ್ಣಂಗೆ ಶಾಕ್ ಆಗೋಯ್ತು.
ನೋಡು ಹೆಂಗ್ ನೋಡ್ತಾ ಇದೆ.
ಇವಾಗ ಬಂದ್ರು.
ಹೆಂಗೆ?
ಒಂದೊಂದ್ಸಲ ಹೋಗೋದಿಲ್ಲ ಮುಂದಕ್ಕೆ, ಅಷ್ಟೆಲ್ಲ ಇಟ್ಕೊಂಡ್ಬಿಡ್ತಾರೆ.
ಹೌದಾ? ಒಳಗಡೆ ಹೋಯ್ತವ್ರೆ
ಹೋಯ್ತಲ್ಲ, ಒಳಗಡೆ ಹೋಗಲ್ಲ, ಪೂಜೆ ಮಾಡ್ತಾರೆ ಅಷ್ಟೇ.
ನೋಡಿ ಗೈಸ್, ಅದೇ ಸೋನು ಮಾಡಿರೋ ಆರ್ತಿ ಸಾಕ್ಬಿಟ್ಟವಳೆ.
ಫಸ್ಟ್ ಟೈಮ್
ಫಸ್ಟ್ ಟೈಮ್ ಮಾಡ್ದಾ?
ಫಸ್ಟ್ ಟೈಮ್ ಮಾಡಿದ್ದು.
ನಾಲ್ಕು ಗಂಟೆಗೆಲ್ಲ ರೆಡಿ. ಪುಟ್ಟಮ್ಮ ಮಾಡಿರೋದೆಲ್ಲ.
ಊಟ ಮಾಡಿರೋದು ಇದು.
ಹಾ, ನಾನ್ ತಂಬಿಟ್ ಮಾಡ್ತೀರಾ ಅನ್ಕೊಂಡೆ.
ಅಮ್ಮ ಇಲ್ಲ, ಕಂಪ್ಲೀಟ್ ಆಗ್ತಿಲ್ಲ.
ಎಲ್ಲರೂ ಅದೇ ತರ ಸೇಮ್ ಚೆಂಡು ಹೂವಾನೆ, ಇವಳೊಬ್ಳೆ ಬಟನ್ ಸಾಮಂತಿಗೆ ಹೂವ ತರ ಯೂಸ್ ಮಾಡಿರೋದು.
ರೋಹನ್ ಅಲ್ಲಿ ಇಲ್ಲಿ ಎಕ್ಸ್ಪೀರಿಯನ್ಸ್ ರೋಹನ್ ಜಿ ಹೇಳ್ಕೊಂಡು ಹೋಯ್ತಾ ಹಿಂದೆ ಮುಂದೆ? ಆರ್ಯ ಓಯ್, ಹೆಂಗಿತ್ತು?
ಅವನ ರಣ್ಣ ಹಿಡ್ಕೊಂಡು ಓಡೋಯ್ತಿದ್ದ.
ಚೆನ್ನಾಗಿತ್ತಾ? ಈ ಒಂದು ಹುಲಿ ವಾಹನ ನೀವೇನು ನೋಡಿದ್ರೆ ಅದು ಮಾದೇಶ್ವರನ ದೇವಸ್ಥಾನದಿಂದ ತೊಗೊಂಡು ಬಂದಿರೋದು. ಅದು ರೌಂಡ್ ಎಲ್ಲ ಹಾಕಿದ್ಮೇಲೆ ನಾವು ಹೋಗಿ ಮಡ್ಲಕ್ಕಿ ಕೊಡೋಣ ದೇವ್ರಿಗೆ ಅಂತ ಹೋದ್ವಿ. ಬಟ್ ಅಷ್ಟರಲ್ಲಿ ನಮ್ಮ ತಾತ ವಾಪಸ್ ಕರೆದ್ರು, ಏನು ವಾಹನ ಓಡ್ತಾ ಇದೆ, ಸೊ ನಮಸ್ಕಾರ ಮಾಡ್ಕೊಳ್ಳಿ ಬನ್ನಿ ಬನ್ನಿ ಅಂತ. ಸೊ ಇದೊಂದು ದೇವ್ರಿಗೆ ನಾವು ಮಡ್ಲಕ್ಕಿ ಕೊಟ್ಬಿಟ್ಟು ಇವಾಗ ಹೋಗಿ ವಾಹನನ ನಮಸ್ಕಾರ ಮಾಡ್ಕೊಳ್ಳೋಣ. ನಾನೊಂದು ಸ್ವಲ್ಪ ವರ್ಷಗಳ ಹಿಂದೆ ನಮ್ಮ ದೊಡ್ಡ ಆಂಟಿ ಜೊತೆ ಹೋಗಿದ್ದೆ ಮಾದೇಶ್ವರನ ದೇವಸ್ಥಾನದ ಹತ್ರ. ಏನೋ ಒಂದು ಇದೇ ಥರ ವಾಹನದ ಪೂಜೆ ಮತ್ತು ಜಾತ್ರೆ ಥರ ಎಲ್ಲ ಇರುತ್ತೆ, ನೋಡೋಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋಗಿದ್ರು. ಅವತ್ತು ನಾನು ಈ ವಾಹನ ನೋಡಿದ್ದಕ್ಕೆ ಮತ್ತೆ ಇವತ್ತೇ ನೋಡ್ತಾ ಇರೋದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ನೋಡೋಕ್ಕೆ, ತುಂಬಾ ಬ್ಯೂಟಿಫುಲ್ ಆಗಿತ್ತು. ಆ್ಯಂಡ್ ನಮಸ್ಕಾರನ ನಾವು ಮಾಡ್ಕೊಂಡ್ಮೇಲೆ ಎಲ್ಲರೂ ಅದನ್ನು ವಾಪಸ್ ತೊಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಬಿಡ್ತಾರೆ. ಸೊ ಅದ್ರ ಜೊತೆ ನಿಮ್ಮಿ, ಸಿದ್ದು, ರಕ್ಷಿತಣ್ಣ ಎಲ್ಲರೂ ಹೋದರು. ನಾವು ಅಲ್ಲೇ ಉಳ್ಕೊಂಡ್ವಿ, ಯಾಕಂದರೆ ಇನ್ನು ಎರಡು ದೇವರಿಗೆ ನಾವು ಮಡ್ಲಕ್ಕಿ ಕೊಡಬೇಕಿತ್ತಲ್ವಾ. ಸೊ ಅಲ್ಲೇ ಉಳ್ಕೊಂಡ್ವಿ. ಅದಾದಮೇಲೆ ನಾವು ಹೋಗಿ ಮಡ್ಲಕ್ಕಿ ಕೊಟ್ಟು ದೇವ್ರಿಗೆ ಪೂಜೆ ಮಾಡಿಸಿದ್ವಿ. ಸಾರಿ. ಏಯ್ ಗಟ್ಟಿಯಾಗಿ ಇಟ್ಕೋ. ಇಲ್ಲಿಂದ ಬಾಗ್ಲಿಂದ ಒಳಗಡೆ ನಾವು ಯಾರೂ ಹೋಗಂಗಿಲ್ಲ. ಸೊ ಅಲ್ಲಿಂದನೇ ನಾನು ಝೂಮ್ ಮಾಡಿ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ ದೇವರು. ಸ್ಟೆಪ್ ಟೂ ಸ್ಟೆಪ್ ನೋಡಿ, ಒನ್ ಸ್ಟೆಪ್ ಟೂ ಸ್ಟೆಪ್. ಇವಳು ಇಟ್ಕೊಂಡೇ ಇಲ್ಲ ಇನ್ನ, ಇನ್ನು ತೋರ್ಸು, ಒಂದೇ ಸ್ಟೆಪ್ ಇನ್ನ.
ನಾ ಒಂದೇ ಒಂದೇ.
ಇದು ಹಿಂಗ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇರುತ್ತೆ ಹಂಗೆ.
ದೇವ್ರಿಗೆ ನಾವಿಲ್ಲಿ ಪೂಜೆ ಮಾಡಿಸಿದ್ವಿ. ಇನ್ನೊಂದು ದೇವ್ರೇನು? ಮೂಗ್ಮಾರಮ್ಮ. ಪೂಜೆ ಮಾಡ್ಸೋಕೆ ಅಲ್ಲಿ ಹೋಗ್ತಾ ಇದೀವಿ. ಈ ಹಿಂದಿನ ಕ್ಲಿಪ್ಪಲ್ಲಿ ನೀವು ನೋಡಿರ್ತೀರಾ ಅರ್ಚಕರು ಎಷ್ಟು ಕೋಪ ಮಾಡ್ಕೊಂಡ್ರು ಅಂತ. There's a reason behind it. ಆ ದೇವ್ರನ್ನ ಯಾರು ಮುಟ್ಟಂಗಿಲ್ಲ, ಮಾತಾಡ್ಸಂಗಿಲ್ವಂತೆ. ಸೊ ಅರ್ಚಕರನ್ನ ಯಾರು ಮುಟ್ಟಂಗಿಲ್ಲ, ಮಾತಾಡ್ಸಂಗಿಲ್ಲ. ಎಷ್ಟು ಹೇಳಿದ್ರು ನಮ್ಮ ಊರು ಆಂಟಿರೆಲ್ಲ ಅವ್ರ ಕಾಲ್ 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 ಕಾಲ್ಗೆ.
ಇದು ಮಧ್ಯದಲ್ಲೇ ಕಟ್ಟಾಗ್ಬಿಟ್ಟಿದೆ, I don't know why, but ಅವ್ರ ಕಾಲ್ಗೆ ಬೀಳ್ತಾಯಿದ್ರು ಹೋಗಿ ಹೋಗಿ ಅರ್ಚಕರ ಕಾಲ್ಗೆ. ಅವ್ರಿಗೆ ಫುಲ್ ಕೋಪ ಬಂದ್ಬಿಡ್ತವಾಗ ಅವ್ರು ತುಂಬ ಸಲ ಹೇಳಿದ್ರು ಮುಟ್ಟಬೇಡಿ, ಬೀಳಬೇಡಿ, ಮಾತಾಡೋಂಗಿಲ್ಲ. ಸೊ ಆ ದೇವ್ರಿಗೆ ಪರ್ಟಿಕ್ಯುಲರ್ಲಿ ಯಾರು ಪೂಜೆ ಮಾಡ್ತಾರಲ್ಲ ಅವರು ಮಾತಾಡೋಂಗಿಲ್ಲ, ಮುಟ್ಟಿಸ್ಕೊಳ್ಳೋಂಗಿಲ್ಲ ಬೇರೆಯವ್ರನ್ನ. ಬಟ್ ಇವ್ರು ಹೋಗೋಗಿ ಕಾಲ್ಗೆ ಬೀಳ್ತಾಯಿದ್ರ. ಸೊ ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡ್ತು. And it took a lot of time, more than twenty minutes ಅವ್ರು ಕೂಲ್ ಡೌನ್ ಆಗಕ್ಕೆ ತೊಗೊಂಡ್ರು. ಆಮೇಲೆ ನಾವು ಎಲ್ಲರೂ ಬಾಗಿಲು ಮುಚ್ಚಿಬಿಟ್ರು. ಅವರು ದೇವಸ್ಥಾನದ ಮೇನ್ ಡೋರ್ ಏನಿರುತ್ತೆ ಅದೆಲ್ಲ ಕ್ಲೋಸ್ ಮಾಡಿಬಿಟ್ರು. ಅದಾದಮೇಲೆ ನಾವೆಲ್ಲ ಆಚೆ ಕಡೆನೇ ವೆಯ್ಟ್ ಮಾಡ್ತಿದ್ವಿ. ಅದಾದಮೇಲೆ ಅವರು ಸ್ವಲ್ಪ ಕೂಲ್ ಡೌನ್ ಆದಮೇಲೆ ಅವರೇ ಆಚೆ ಕಡೆ ಬಂದರು. ಅದಾದಮೇಲೆ ನಾವು ಒಂದು ಸ್ವಲ್ಪ ಮುಂದಕ್ಕೆ ನಡ್ಕೊಂಬಂದರೆ ಇಲ್ಲೇ ಮೂಗ್ ಮಾರಮ್ಮನ ದೇವಸ್ಥಾನ ಇದೆ. ಇಲ್ಲಿ ಬಂದ್ವಿ ನಾವು ನೆಕ್ಸ್ಟು ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡ್ಸೋಕ್ಕೆ ಅಂತ. ಸೊ ಇಲ್ಲಿ ದೇವ್ರು ಹೇಗೆ ಬರುತ್ತೆ ಆ್ಯಂಡ್ ಊರವ್ರ ಜೊತೆ ಯೂಶ್ವಲಿ ಗ್ರಾಮ ದೇವತೆಗಳು ಅಥವಾ ದೇವ್ರೇನಿರ್ತಾರೆ ಅವ್ರು ಮಾತಾಡ್ತಾರೆ. ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಏನಾದರೂ ಅವ್ರ ಕ್ವಶನ್ಸ್ ಕೇಳಿದ್ರೆ ಆನ್ಸರ್ ಮಾಡೋದು ಅದೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ರಾ ಆಗಿ ಇಟ್ಟಿರ್ತೀನಿ, ನೀವು ನೋಡಿ.
ನಾನೇನ್ ಕೊಡೋದಿಲ್ಲ.
ಇಲ್ಲವ ಇಲ್ಲವ ಈಗ ಗ್ರಾಮದ ಬಾಕಲು ಕೇಳೋದ್ ಬೇಡ.
ಕೊಡುವ
ಈಗ ಒಂಚೂರು ತಪ್ಪು ಮಾಡ್ಬಿಟ್ರೆ ಕೂಡನೆ ಕೂಡನೆ ಅಂತೀಯಲ್ಲವ, ಇಲ್ಲಿ ಕೂಡೋದ್ ಬೇಡ, ಅಲ್ಲಿ ಕೂಡ್ಬಿಟ್ಟು ಅಲ್ಲಿ ಕೂಡ್ಬಿಟ್ಟು ಜ್ಞಾನ ಬಿಡವ.
ಕೂಡ್ತಾ ಇದ್ದಲ್ಲ ಲೇ, ಕೂಡ್ತಾ ಇದ್ದಲ್ಲ ನಿನ್ ಗ್ರಾಮಕ್ಕೆ.
ಇಲ್ಲ, ಅಲ್ಲ ಸಿಕ್ಕೋ ಕೂಡು, ಜ್ಞಾನೋದಯ ಕೊಡು, ನಂತಲೋ ಕಾಣಿಸ್ಕೊಂಡೆ. ಈಗ ಅವ್ರು ಬಲವಾದ ಜನ, ನಾವಾಗ ಏನ್ ಮಾಡೋಕ್ಕಾಗೋದು?
ಇದು ನಮ್ಮ ಊರಲ್ಲಿರುವಂಥ ಸಿದ್ದಪ್ಪಾಜಿ ದೇವಸ್ಥಾನ. ನಮ್ಮ ಮನೆ ಗುರುಪ್ರವೇಶ ಏನಿತ್ತು ಅವತ್ತಿನ ದಿನ ಇಲ್ಲಿ ಎರಡನೇ ಕಾರ್ತಿಕ ಸೋಮವಾರ ಇತ್ತು. ಅವತ್ತಿನ ದಿನ ಇಲ್ಲಿ ಕಾರ್ತಿಕೆ ಸೆಲೆಬ್ರೇಟ್ ಮಾಡಿದ್ರು. ಬಟ್ ನಾವು ಅಂದ್ಕೊಂಡ್ವಿ ಗುರುಪ್ರವೇಶ ಎಲ್ಲ ಮುಗಿಸಿ ಬಂದ್ಬಿಡೋಣ ಅಂತ. ಆದರೆ ನಾವು ಆಗಿದ್ದ ಸುಸ್ತಿಗೆ ಬರೋಕ್ಕೆ ಆಗಲಿಲ್ಲ. ಸೊ ಇವಾಗ ಬಂದಿದ್ದೀವಿ.
ರೆಡಿ ಮಾಡಿ ಮಡಗವ್ರೆ.
ನಾರಾಯಣಪ್ಪ, ಏನ್ ಮೊಮ್ಮಕ್ಳಿಗೆ ಜಾಗ ಹಿಡಿಬಾರ್ದಾ? ಮೊಮ್ಮಕ್ಳಿಗೆ ಜಾಗ ಹಿಡಿಬಾರ್ದಾ? ಓಕೆ. ಸೊ ಚಿನ್ನು, ಈ ಥರ ನಾನು ಯಾವತ್ತೂ ತಿಂದಿಲ್ಲ. ನಮ್ಮಮ್ಮ ಕಾಯ್ತಾವ್ ನೋಡಿ ಪಾಯಸಕ್ಕೆ, ಪಾಯಸ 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 ಅಂತ ಅಲಿತಾರೆ ಜನ. ಬೂಂದಿ ಬರ್ತಿದೆ ನೋಡಿ. ಯಾವ ಕಾಲದಲ್ಲಿ ನೀವು ತಿಂದಿರ್ತೀರಾ ಪಾಯಸ ಜೊತೆ ಬೂಂದಿ? ನಾವೀಗ ತಿಂತೇವೆ.
ನಿಮಗೆ ಫೋನ್ ಮಾಡಮ್ಮ, ಎಲ್ಲವ್ರೆ?
ಓಲ್ಡ್ ಫ್ಯಾಷನ್ ಇದು, ಓಲ್ಡ್ ಫ್ಯಾಷನ್.
ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅವರು.
ಅಲ್ಲಿ ನೋಡಿ ಆ ಫ್ಯಾಮಿಲಿ. ಹೆಂಗಾಯ್ತಕ್ಕ ಪಾಯಸ? ಪಾಯಸ ಚೆನ್ನಾಯ್ತಾ? ನೋಡಿ ಹೆಂಗ್ ತಿಂತಾರೆ ಪಾಯಸ. ಹೀಗೂ ಉಂಟೆ.
ಸೋನು ಸೋನು
ವ್ಲಾಗ್ ಮಾಡ್ತಿದೀವಿ.
ಏ ತಾತ, ಎಲೆಯಿಂದ ಹೆಂಗೆ ಪಾಯಸ ತಿನ್ಬೇಕಂತ ಹೇಳ್ಕೊಡ್ತಾವ್ರ ನೋಡಿ. ಅಲ್ಲೊಬ್ಳು ಅಲ್ಲೊಬ್ಳು ಎಕ್ಸಾಂಪಲ್, ಇಲ್ಲ ಇಬ್ರಿಗೂ.
ಎಲ್ಲ ಖಾಲಿ, ಎಲ್ಲೋಗಿದ್ರಿ?
ಆ ಅಕ್ಕ ಇಬ್ರಿಗೂ ನೆಕ್ಕೋ ಕಾಂಪಿಟೇಷನ್ ಇಟ್ರೆ ನೋಡಿ ಇಬ್ರು.
ಖಾಲಿ ಇಲ್ಲ.
ಹೌದಾ?
ಒಂದು ಗಂಟೆ ರಾತ್ರಿವರೆಗೂ ಕುತ್ಕೊಂಡ್ ಮಾತಾಡ.
ಸಾಕಣ.
ಬರ್ದಿರೋಗೆಲ್ಲ ಅವರೇ ಪ್ರಚಾರ ಮಾಡ್ತಾರೆ.
ಹಾ ಅಕ್ಕಣ ನೋಡಿ, ಯಾರು ಯಾರು ಬಡಿಸ್ತವ್ರೆ ಅಂತ. ಅಮ್ಮ, ಯಾರು ಕಟ್ಟಿದ ದೇವಸ್ಥಾನ?
ಇದು ನಮ್ಮ ಅತ್ತೆ ಸೋದರತ್ತೆ ಕಟ್ಸಿದ್ದು ದೇವಸ್ಥಾನ, ಬಸವನ ದೇವಸ್ಥಾನ.
ಸೋದರತ್ತೆ ಅಂದ್ರೆ
ಸೋದರತ್ತೆ ಅಂದ್ರೆ ನಮ್ಮಪ್ಪನ ತಂಗಿ,
ನಮ್ಮಜ್ಜಿ
ಇವ್ರ ಅಜ್ಜಿ ಏನ್?
ಅಮ್ಮ
ಇವ್ರಜ್ಜಿ, ನಮ್ಮತ್ತೆ.
ಹ್ಮ್
ಕನ್ಫ್ಯೂಸ್ ಆಗ್ಬೇಡಿ ಸ್ವಲ್ಪ, ನಮ್ದು ರಿಲೇಷನ್ ಹಂಗೆ. ಹಂಗ್ ಬಂದ್ರು ರಿಲೇಷನ್, ಹಿಂಗ್ ಬಂದ್ರು ರಿಲೇಷನ್, ಹಿಂಗ್ ಬಂದ್ರು ರಿಲೇಷನ್, ಎಲ್ಲ ಕಡೆ ರಿಲೇಷನ್.
ರಿಲೇಷನ್ ರಿಲೇಷನ್ ಹ್ಞೂ, ಎಲ್ಲ ಎಲ್ಲ ರಿಲೇಷನ್ ರಿಲೇಷನ್ ಅಲ್ಲೇ ಮದ್ವೆ ಆಗ್ಬಿಟ್ಟು ಹಂಗೆ ಕನ್ಫ್ಯೂಷನ್. ನಮ್ಮ ಮಮ್ಮಿ ಅಲ್ಲಿ ನಿಂತ್ಕೊಂಡು ಫೋಟೋ ತಗೊಂಡ್ರ, ಅದಕ್ಕೆ ಹೇಳ್ತಾವ್ರೆ ಯಾರು ಕಟ್ಸಿದ್ದು ಅದು ಅಂತ.
ಬಸವ ಇದ್ದಿದ್ನ ಅಲ್ಲೇ ಊತಾಕಿರೋದಂತೆ ನಮ್ ಬಸವ ಇತ್ತು.
ಹೌದಾ?
ಹ್ಮ್
ಹ್ಮ್
ಊರ್ ಬಸವಣ್ಣ.
ನಾವು ಸಲ ನಮ್ ನಮ್ದು ನಮ್ಮ ಮನೇಲಿ ಸಾಕಿದ್ ಬಸವ ಅದು.
ಊರ್ ಬಸವ ದೊಡ್ಡ ಬಸವ ಇತ್ತು. ಹ್ಮ್ ಅದ್
ಓ.
ಆ ತಾತ ಅಜ್ಜಿ ಇದ್ದಾಗ ಅದನ್ನ ಊತಾಕಿದ್ರಂತೆ.
ಸತ್ತೋಗಿದ್ದಕ್ಕೆ ಅದು ಊಟ ಹಾಕೋದ್ರಿಂದ ಮಾಡಿ
ಹ್ಮ್
ಅದು ಅಲ್ಲದೆ ನಮ್ಮ ಅಪ್ಪ ಅದಕ್ಕೆ ಕ್ರಿಮಿನಲ್ ಬೇರೆ, ಏನೋ ಮ್, ಏನೋ ಕ್ರ- ಕ್ರ- ಏನಂತಾರ
ಹೊಡೆದ್ಬಿಟ್ಟಿದ್ರು.
ಕ್ಲೈಮ್ ತರ ಏನೋ ಆಗಿ ಅದಕ್ಕೆ ಹಸು ಹೊಡೆದು ಅದು ಇಂದ ಮಾರ್ಕ್ ಆಗ್ಬಿಟ್ಟಿತ್ತಂತೆ.
ಊಟ ಮಾಡಿದ್ರಾ?
ಮತ್ತೆ
ಹ್ಮ್, ಆಯ್ತು.
ಇವ್ರ ಬಸ್ ಅಂದ್ರೆ ಇದು ನಮ್ದೇ ತಾನೇ ಬಸವ ಸಾಕಿದ್ದು.
ನಾವು ಕಟ್ಟಿದ್ದಷ್ಟೇ, ಕಟ್ಸಿದ್ದು ಊರಿನ ಬಸವ.
ಹಾ,
ಊರಿನ ಬಸವ, ನಿಮ್ದಲ್ಲ ಬಸವ ನಡಿ.
ಇಲ್ಲ, ದೊಡ್ಡಲ್ಲಿ
ಊರಿನ ಬಸವನೇ ನಾನು ಹೇಳಿದ್ದು ಅದನ್ನೇ, ಊರಿನ ಬಸವ.
ನಮ್ಗೆ ಗೊತ್ತಿಲ್ಲ.
ಸೋನುಗ್ ಸೋನುಗ್ ಬ್ಯಾಕ್ ಟು ಬ್ಯಾಕ್ ಶೇಪ್ ನಿಕಲ್ ಆಗ್ತಿದೆ ಇವತ್ತು. ಅಲ್ಲಿ ನಿಂತ್ಕೊಂಡು ಅಕ್ಕ ಅಕ್ಕ ಅಲ್ಲಿ ನಿಂತ್ಕೊಂಡು ಇರಕ್ಕ, ಅಕ್ಕ ಇರಕ್ಕ, ಅಲ್ಲಿ ಅಲ್ಲಿ ನಿಂತ್ಕೊಂಡು ಅಲ್ಲಿ ನಿಂತ್ಕೊಂಡು ಎಲ್ಲಾರ್ದು ತೆಗಿಬೇಕಾದ್ರೆ ಫುಲ್ ಬೆಳ್ಳಗ್ ಬೀಳ್ತಾವಳೆ. ಸೆಲ್ಫಿ ತೆಗಿತೀನಿ ಸೆಲ್ಫಿ ತೆಗಿತೀನಿ ಅಂತ ಹಿಂಗೆ
ನೋಡಿ ಗೈಸ್, ನಾನು ಬೆಳ್ಳಗೆ ಇಲ್ವಾ?
ಭಾರಿ ಬೆಳ್ಳಗಿದ್ಯಾ. ಆ ತೆಗಿತಾ ಇದ್ಲು ಕಣಕ್ಕ ಮಮ್ಮಿ, ಅದಕ್ಕೆ ನೀನ್ ಸೆಲ್ಫಿ ತೆಗಿಬೇಡ, ನಾರ್ಮಲ್ ಫೋಟೋ ತೆಗಿ ನಮ್ದು ಅಂತು.
ಎಲ್ರು ಚೆನ್ನಾಗ್ ಕಾಣಿಸ್ಲಿ ಅಂತ.
ಆ
ಆಯ್ತು ನಿಂತ್ಕೊಂಡ್ರೆ ಗ್ರೂಪ್ ಎಷ್ಟು ನಾನು ತಗೊಳ್ಳಿಲ್ಲ ಅಂತ ಅನ್ಬಿಟ್ಟು ನಿಮ್ಮ ಅಕ್ಕ ತಂಗಿರು.
ನೀನ್ ಇಲ್ಲ ನಿಂತ್ಕೊಳ್ಳ ಮಧ್ಯೆ.
ಅಯ್ಯಯ್ಯ, ಬರೀ ಇದೆ.
ಮಧ್ಯದೊಳೆ.
ಫಸ್ಟ್ ಸೆಕೆಂಡ್ ಥರ್ಡ್ ಹಂಗೆ. ಅಂತೂ ಭರ್ಜರಿಯಾಗಾಯಿತು ಊಟ ಮಾಡಿಬಿಟ್ಟು. ಇವಾಗ ನಮ್ಮದು ಅಂತ ಒಂದು ಮನೆ ಇದೆ ಇಲ್ಲಿ, ಅಫ್ಕೋರ್ಸ್ ನಾವು ಬರಲೇಬೇಕಲ್ಲ, ನೋಡಲೇಬೇಕು.
ಹಿಂಗೆಲ್ಲ ಇಟ್ಕೊಬೇಕಲ್ಲ.
ಸೊ ಬಂದಿದ್ದೀವಿ, ಕೀ ಎಲ್ಲ ಇಟ್ಬಿಟ್ಟಿದ್ದೀವಿ, ಏನು ಕಾಣ್ತಾನೆ ನಿಮ್ಗೆ ಫ್ಲ್ಯಾಶ್ ಲೈಟಲ್ಲಿ. ಸೊ ಝೀರೋ ಬಲ್ಪ್ ಅಂತೂ ಹಾಕಿದ್ದೀವಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಉರಿಯೋಕ್ಕೆ.
ಆಯ್ತೇನ್ರಪ್ಪ?
ಆದರೂ ನಿಮಗೆ ಕಾಣಿಸ್ತಾ ಇದೆಯಾ? ಚೂರು ಲೈಟಾಗಿ ಕಾಣುತ್ತೆ.
ಎಲ್ಲ ಅಲ್ಲಿ ಎಲ್ಲಿದ್ದೀರಾ? ಕಾರ್ ಎಲ್ಲ ಐತೆ?
ಎಲ್ಲ ಇನ್ನೂ ತಗ್ಸಿಲ್ಲ. ಸಿದ್ದಣ್ಣಂಗೆ ಅವತ್ತೇ ಹೇಳಿದ್ದು ಮಮ್ಮಿ ಬಂದೆ, ಅದು ತಗ್ಸಿಲ್ಲ, ಇದನ್ನು ತಗ್ಸಿಲ್ಲ, ಚಪ್ಪರ ಎಲ್ಲ.
ಇದು ಅಣ್ಣ ಕರೀತಾನೆ.
ಯಾವಾಗಮ್ಮ ತಗ್ಸ್ತಾನೆ?
ನೀನು
ಎಷ್ಟೆಣ್ಣೆ ಕೊಡ್ತೀಯ ನೀನು? ಸೀಬೆಕಾಯಿ ಕೊಡು ಅಂದರೆ ಕೊಡಲ್ಲ. ಪರಂಗಿ ಹಣ್ಣು ಯಾರಿಗೆ ಬೇಕು?
ಬೇಕಾದ್ರೆ ಇನ್ನೊಂದ್ಸರಿ ಬಂದಾಗ ಸಿಗ್ತಾ.
ಟೈಮ್ ಆಗೋಯ್ತು, ಕಣ್ಣೆಲ್ಲ ಕೆಂಪಗಾಗ್ಬಿಟ್ಟೈತೆ ನಮ್ಮ ತಾತಂಗೆ. ನಿದ್ದೆ ಮಾಡ್ಬೇಕು ಇವಾಗ. ಇವ್ರಿಗೆ ಜನ ಸಂತತಿ ಇದ್ದರೆ, ಊರಲ್ಲೆಲ್ಲ ಈ ಥರ ಪೂಜೆ ಜಾತ್ರೆ ಜನ ಇದ್ದರೆ ನಿದ್ದೆ ಬರಲ್ಲ. ಲಕ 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 ಹೊಳಿತಾ ಇರ್ತಾರೆ ನೋಡಿ.
ಚೆನ್ನಾಗಿರ್ತದೆ ಇವತ್ತು.
ಹ್ಞೂ ನೋಡಿದ್ರಾ, ನಾನು ಹೇಳಿಲ್ವಾ? ಫುಲ್ಲು ಫುಲ್ಲು ಜೋಶ್ ಇವತ್ತು ನಮ್ಮ ಅಣ್ಣಂಗೆ. ಹಾಂ, ಫುಲ್ ಜೋಶ್ ಅಲ್ವಾಣಿ?
ನಂಗೊಂದು ಬಾಳೆಹಣ್ಣು ಕೊಡಮ್ಮ.
ಜಾಲಿ ಜಾಲಿ ಫುಲ್ ಜಾಲಿ ಅನ್ನು
ಜಾಲಿ ಜಾಲಿ ಫುಲ್ ಜಾಲಿ, ಮಾದಪ್ಪನ್ಗೆ ಜಾಲಿ.
ಅಷ್ಟೇ. ಸೇಬೇಕಾಯಣೆ ನೋಡಿ,
ಅಯ್ಯೋ ತಾಯಿ, ಪ್ಯಾಟೆಲ್ಲಾರ ತರುನಲ್ಲ ಹಿಂಗೇನಿದೆ.
ಅಲ್ಲಿರೋದೇ ಬೇಕು ನನಗೆ.
ಹ್ಮ್.
ಚಾರ್ಲಿ
ಅದೇ ಕಡೆ.
ಹೊರಗೆ ಬಂದೆ, ನಮ್ಮಮ್ಮ ಬಂದ್ಬಿಡ್ಬೇಕು ಹಿಂದೆಗಡೆನೆ ಒಳಗಡೆ ಹೋಗೋಕ್ಕೆ.
ಹ್ಞೂ, ನಮ್ಮ ಮನೆ ನೋಡ್ಬಾರ್ದಾ?
ನಾನೇನು ತೊಗೊಳಕ್ಕೆ ಬಂದೆ? ಎಲ್ಲೇ ಗ್ರೇವಿ ಇಲ್ಲ ಮಗುದು
ಎಲ್ಲ ಎಲ್ಲಿ ಇಲ್ಲೇ ಇರ್ತದೆ. ಮೇಲಿದ್ದ ಮನೇಲಿ ಮೇಲೆ.
ಸ್ವೀಟ್ ಇದು. ಊಟ ಬಿಟ್ಬಿಟ್ಟು ಹೋಗಿದ್ವಿ ನಾವು, ಊಟ ಮತ್ತು ಅವಳದು ಗ್ರೇವಿ ಎಲ್ಲ ಅದನ್ನು ತೊಗೊಳಕ್ಕೆ ಬಂದ್ವಿ. Thanks uncle, ಇವತ್ತು ಕೆಲಸ ಮಾಡಿದ್ದಾರೆ ನೋಡಿ. ಅವತ್ತು ಎಷ್ಟೊಂದು ಗ್ಯಾಪ್ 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 ಕಾಣಿಸ್ತಾ ಇತ್ತು, ನೀಟಾಗೆಲ್ಲ ಕವರ್ ಮಾಡಿದ್ದಾರೆ ಇವತ್ತು. Looks very different. Could just live here forever. ಎಲ್ಲ ರೂಮಲ್ಲೆಲ್ಲ ಹಾಕಿದ್ದಾರೆ. ಸೋನು ನಳ್ಸೋಕ್ಕಾಗ್ಲಿಲ್ವಲ್ಲಮ್ಮ ನಿಂಗೆ? ಹಾಂ, ಸೋನು ನಳ್ಸೋಕ್ಕಾಗ್ಲಿಲ್ವಲ್ಲ.
ಅನ್ಸಿ ಇವತ್ತಳಿ ಅವಳು ಬರಲ್ಲ.
ಹತ್ತು ಬಿಡೋ ಸಿದ್ದು ಇವತ್ತು ಗೊಳೋ ಅನ್ಬಿಡು ಒಂದ್ಸಲಿ.
ಬಾಯ್ ಕಡೆ. ಬಾಯ್ ಗುಣೇಶ್.
ಅಲ್ಲೋಡ, ಅಕ್ಕ ಅಕ್ಕ ತಂಗಿ ಅಳ್ತಾರ ನೋಡೋಣ.
ಆಡು ಮರಿ, ಆಡು ಹೆಂಗ್ ಬೈತದ ನೋಡಿ, ಆಡು ಹೆಂಗ್ ಬೈತದೆ.
ನಡಿಯೇ.
ನಾವು ಹೊರಡೋಷ್ಟ್ರಲ್ಲಿ ಆಲ್ಮೋಸ್ಟ್ ಮಿಡ್ ನೈಟ್ ಆಗಿತ್ತು, ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಸೊ ಅಷ್ಟೊಂದು ಟ್ರಾಫಿಕ್ಕು ಇರಲ್ಲ. ಆ್ಯಂಡ್ ಈ ಸಲ ಕಾಫಿ ಕುಡಿಯೋಕ್ಕೆ ಆಗಿಲ್ಲ ಎಲ್ಲೋ ಅನಿಸುತ್ತೆ, ಕುಡ್ದಿಲ್ಲ ನಾವು. ಸೊ ಬರ್ಬೇಕಾದ್ರೆ ಕಾಫಿ ಕುಡಿಯೋಕ್ಕಾಗಲಿಲ್ಲ. ಬಟ್ ನಾನು ಬಿಗ್ ಬಾಸ್ ನೋಡಿಕೊಂಡು, ಯೂಶ್ವಲಿ ನಾನು ಜಿಯೋ ಸಿನಿಮಾದಲ್ಲೇ ನೋಡ್ತೀನಿ, ಅಡ್ವರ್ಟೈಸ್ಮೆಂಟೆಲ್ಲ ಅವಾಯ್ಡ್ ಮಾಡೋಕ್ಕೆ. ಸೊ ನೋಡಿಕೊಂಡು ಬಂದ್ವಿ ಬೆಂಗಳೂರಿಗೆ.
ಟೈಮ್ ಒಂದು ಗಂಟೆ. ನಮ್ಮ ಮಮ್ಮಿ ನೋಡಿ ಸುಮಾನ.
ನನಗೆ ಗೊತ್ತಿರಲಿಲ್ಲ, ನಂಗೆ ಗೊತ್ತಾಗಿದ್ದೆ ಇವಾಗ. ಒಂಬಾಳೆ ಬಂದಿದೆ ನಮಗೆ, ಮಾದೇಶ್ವರ ಒಂಬಾಳೆ ಕೊಟ್ಟಿದ್ದಾನೆ, ಖುಷಿ ಆಯಿತು.
ಇವಾಗ ತಾನೇ ಬಂದಿದ್ದೀವಿ ನಾವು. ಆ್ಯಂಡ್ ಇವಾಗಲೇ ಗೊತ್ತಾಯ್ತು ನಮಗೆ ಹಿಮ ನೋಡಿ. ಯಾವ Ooty, what Ooty can do ಮಾ ಹಿಯರ್? ಹಾಂ, ಊಟಿ ನೋ, ಓನ್ಲಿ ಬೆಂಗಳೂರು. ಅಲ್ಲಿ ನೋಡಿ, ಓನು ಬಂಗಡಿ ಓನು ಮಾಡ್ತಿರ್ತಾರ ನಮ್ಮ ಶಕಡೆ ಗೊಂಬೆ. ನೀನು ಊಟ ಮಾಡ್ದಮ್ಮ ಶಂಪೆ ತುಂಬೆ ತುಂಬೆ ಊಟ ಮಾಡ್ದಮ್ಮ ಶಕಡೆ ಗೊಂಬೆ.
ಇರ್ಲಿ.